ನಮಸ್ಕಾರ ನಾನೆಲ್ಲ ಹಿತೈಷಿಗಳಿಗೆ. ನಾನಿವತ್ತು ನಿಮಗೆ ಜೀರಿಗೆ ಪುಡಿ ಹಾಗೂ ಕಾಳು ಪುಡಿ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೊತ್ತಂಬರಿ ಕಾಳು ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಹೊರಗಡೆ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಫ್ರೆಶ್ ಆಗೂ ಇರುತ್ತೆ ಮತ್ತು ಬಾಳಿಕೆನೂ ಬರುತ್ತೆ, ಹುಳಗಳಾಗಲ್ಲ. ಅದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸ್ಟವ್ ಹಚ್ಕೊಳ್ಳಿ, ಈ ಥರದೊಂದು ಪ್ಯಾನ್ ತೊಗೊಳ್ಳಿ. ನೋಡಿ, ಜೀರಿಗೆ ತೊಗೊತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಒಂದು 15 ಡೇಸ್ಗೋ 1 ಮಂತಿಗೆ ಆಗುವಷ್ಟು. ನಾನಿಲ್ಲಿ 3ರಿಂದ 5 ಸ್ಪೂನ್ ತೊಗೋತಾ ಇದ್ದೀನಿ ಜೀರಿಗೆ. ಇದನ್ನು ಹುರ್ಕೊಳ್ಳಿ. ಸ್ವಲ್ಪ ಅರೋಮ ಬರುತ್ತೆ, ಜೀರಿಗೆ ಸ್ಮೆಲ್ ಬರೋಕ್ಕೆ ಶುರುವಾಗತ್ತೆ. ತೀರಾ ಕಪ್ಪಾಗಿ ಹುರ್ಕೋಬೇಡಿ, ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗುತ್ತೆ ಜೀರಿಗೆದು, ಅಲ್ಲಿ ತನಕ ಹುರ್ಕೊಳ್ಳಿ. ಸ್ಟಾಪ್ ಮಾಡಿ. ಇವಾಗ ಅರೋಮ ಬರೋಕ್ಕೆ ಶುರುವಾಗಿದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಚೇಂಜ್ ಆಗಿದೆ ಕಲರು ಮತ್ತು ಅರೋಮ ಚೆನ್ನಾಗಿ ಬರ್ತದೆ ಘಮ ಘಮ ಅಂತ ಜೀರಿಗೆದು. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಆರೋದಕ್ಕೆ ಬಿಡಿ, ಯಾಕಂದರೆ ಮಿಕ್ಸಿಗೆ ಬಿಸಿದು ಹಾಕಬಾರ್ದು. ಒಂದು 2 ಮಿನಿಟ್ಸ್ ಆರಲಿ ಇದು. ಇವಾಗ ಇದು ಆರಿದೆ, ಸ್ವಲ್ಪ ಆರಿದ್ರೆ ಸಾಕು. ಇದನ್ನು ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಪೌಡ್ರ್ ಆಗಿದೆ. ಇನ್ನೊಂದು ಸ್ವಲ್ಪ ಇದು ತರಿ ತರಿಯಾಗಿದೆ. ಇನ್ನೊಂದು ಸತಿ ಮಿಕ್ಸಿ ಹಾಕೋಣ. ಇವಾಗ ನೋಡಿ, ನಿಮಗೆ ಜೀರಿಗೆ ಪೌಡ್ರು ರೆಡಿ. ಇನ್ನೂ ಸ್ವಲ್ಪ ಸಣ್ಣಕ್ಕೆ ಬೇಕು ಅಂದರೆ ಇನ್ನೂ ಸಣ್ಣಕ್ಕೆ ಮಾಡ್ಕೋಬೋದು ಪೌಡ್ರ್ ಥರ. ಇವಾಗ ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಜೀರಿಗೆ ಪುಡಿ ರೆಡಿಯಾಗಿದೆ. ಇದಾಯ್ತಲ್ವಾ? ನಾನಿವಾಗ ನಿಮಗೆ ಕೊತ್ತಂಬರಿ ಕಾಳು ಪುಡಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ದನಿಯಾ ಪುಡಿ ಅಂತಲೂ ಕರೀತಾರೆ, ಕೊತ್ತಂಬರಿ ಕಾಳು ಅಂತಲೂ ಕರೀತಾರೆ. ನೋಡಿ, ಇದನ್ನು ದನಿಯಾ ಅಂತಲೂ ಕರೀತಾರೆ, ಕೊತ್ತಂಬರಿ ಕಾಳು ಅಂತಲೂ ಕರೀತಾರೆ. ಈ ಪುಡಿನ ಎಲ್ಲ ಥರದ ಅಡುಗೆಯಲ್ಲೂ, ಪಲ್ಯ, ಸಾಂಬಾರು, ನಾನ್ ವೆಜ್ ಊಟದಲ್ಲಿ, ವೆಜ್ ಊಟದಲ್ಲಿ, ಎಲ್ಲ ಥರದ ಅಡುಗೆಯಲ್ಲೂ ಉಪಯೋಗಿಸ್ತಾರೆ. ಇದು ತುಂಬ ಉಪಯೋಗ. ಇದನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು, ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು, ಹುಳಗಳಾಗಲ್ಲ. ಇವಾಗ ಸೇಮ್ ಒಂದು ಪ್ಯಾನ್ ಹಚ್ಕೊಳ್ಳಿ. ಪ್ಯಾನ್ ಇಟ್ಬಿಟ್ಟು ಇದನ್ನು ಸ್ವಲ್ಪ ಹುರ್ಕೊಳ್ಳಿ. ಇದನ್ನು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಘಮ ಘಮ ಅಂತ ಸ್ಮೆಲ್ ಬರೋಕ್ಕೆ ಶುರುವಾಗತ್ತೆ. ಅಲ್ಲಿ ತನಕ ಹುರ್ಕೊಳ್ಳಿ ಇದನ್ನು ಚೆನ್ನಾಗಿ. ಇವಾಗ ಇದು ಚೆನ್ನಾಗಿ ಹುರ್ಕೊಂಡಿದೆ. ಇದನ್ನ ಈಗ ಸ್ಟವ್ ಆಫ್ ಮಾಡಿ ಒಂದು 2 ನಿಮಿಷ ಆರೋದಕ್ಕೆ ಬಿಡೋಣ. ಇದು ಇವಾಗ ಆರಿದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ.
ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ದನಿಯಾ ಪುಡಿ, ಕೊತ್ತಂಬರಿ ಕಾಳು ಪುಡಿ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಕಾಳು ಅಥವಾ ದನಿಯಾ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಮನೆಯಲ್ಲೇ ಮಾಡ್ಕೊಳ್ಳಿ, ಹೊರಗಡೆಯಿಂದ ತರೋದು ಬೇಡ. ಇದರಲ್ಲಿ ಏನು ಮಿಕ್ಸ್ ಮಾಡಿರ್ತಾರೋ ಗೊತ್ತಿರಲ್ಲ. ನಾವು ಮನೇಲಿ ಮಾಡ್ಕೊಳ್ಳೋದ್ರೆ ಘಮನೂ ಚೆನ್ನಾಗಿರುತ್ತೆ, ಅಡುಗೆಗೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ. Thank you. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.